ಹಾಯ್, ಹೆಲೋ ಎವ್ರಿವನ್, ಎಲ್ರಿಗೂ ನಮಸ್ಕಾರ. jnanaBhandaraಜ್ಞಾನಭಂಡಾರ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ನಮ್ಮ ಪೂರ್ವಿಕರು ಆಚರಿಸುತ್ತಿದ್ದ ಬಹುತೇಕ ಆಚಾರ ವಿಚಾರಗಳಿಗೆ ತನ್ನದೇ ಆದ ಅರ್ಥಗಳಿವೆ, ವೈಜ್ಞಾನಿಕ ಕಾರಣವೂ ಇದೆ. ಮನಸ್ಸನ್ನು ನಿಗ್ರಹದಲ್ಲಿಟ್ಟು ಮಹತ್ತರವಾದದ್ದನ್ನು ಸಾಧಿಸಲು ಇವು ಪೂರಕವಾಗಿರುತ್ತಿದ್ದವು. ಅಂತಹ ಆಚಾರಗಳಿಗೆ ಕಾರಣ ಹುಡುಕುವ ಯತ್ನವಿದು. ಹಿಂದೂ ಧರ್ಮದ ಮೂಲವಾದ ವೇದಗಳು ದೇವರ ಬಗ್ಗೆ ಚರ್ಚಿಸುತ್ತವೆ. ಇವು ಚರ್ಚಿಸುವ ದೇವರು ನಿರಾಕಾರ ಮತ್ತು ಅಜಾತ. ಎಲ್ಲರಂತೆ ತಾಯಿಯ ಗರ್ಭದಲ್ಲಿ ಹುಟ್ಟಿ ಮನುಷ್ಯನಂತೆ ಬದುಕು ನಡೆಸಿ ಕೊನೆಗೊಂದು ದಿನ ಸಾಯುವವನು, ಎಲ್ಲರಂತೆ ಬದುಕಿನುದ್ದಕ್ಕೂ ಹಲವು ಕಾರ್ಯಗಳನ್ನು ಮಾಡುವವನು, ಒಳ್ಳೆಯದು ಕೆಟ್ಟದ್ದರ ಗುಣವಿರುವವನು ದೇವರಾಗಿರಲು ಸಾಧ್ಯವೇ ಇಲ್ಲ. ದೇವರ ಸ್ವರೂಪದ ಕುರಿತು ಋಗ್ವೇದ ಹೀಗೆ ಹೇಳುತ್ತದೆ: ಆತನಿಗೆ ಆಕಾರವೂ ಇಲ್ಲ, ಆತನನ್ನು ರೂಪಿಸಲೂ ಸಾಧ್ಯವಿಲ್ಲ. ಯಜುರ್ವೇದ ದೇವರ ಗುಣಗಳನ್ನು ಹೀಗೆ ವ್ಯಾಖ್ಯಾನಿಸುತ್ತದೆ: ಓ ಜನಗಳೇ, ಈ ಸೃಷ್ಟಿಯ ಆದಿಯಲ್ಲಿ ದೇವರು ಅಸ್ತಿತ್ವದಲ್ಲಿದ್ದ. ಆತನೇ ಈ ಜಗದ ಸೃಷ್ಟಿಕರ್ತ ಮತ್ತು ಪೋಷಕ. ಹಿಂದಿನದೆಲ್ಲದರ ಸೃಷ್ಟಿಸಿದಾತ, ಹಾಗೆ ಇಂದಿನದೆಲ್ಲದರ ಕರ್ತ, ಹಾಗೆ ಮುಂದೆ ಬರಲಿರುವ ಸಕಲ ಜೀವರಾಶಿಗಳ ನಿರ್ಮಾತೃವೂ ಅವನೇ. ಆತ ಚಿರಂತನ ಆನಂದ. ಆತನನ್ನ ನಾವೆಲ್ಲರೂ ಹಾಡಿ ಹೊಗಳೋಣ. ಈ ಎಲ್ಲ ಲಕ್ಷಣಗಳಿರುವ ದೇವರು ಖಂಡಿತವಾಗಿಯೂ ಅಜಾತನೇ ಆಗಿರಬೇಕು. ಆದರೆ ಹೀಗೆಂದುಕೊಂಡೊಡನೆ ನಮ್ಮಲ್ಲಿ ಈ ಪ್ರಶ್ನೆಯು ಮೂಡುತ್ತದೆ: ವೇದಗಳೆಲ್ಲ ನಿರಾಕಾರ ನಿರ್ಗುಣನಾದ ಒಬ್ಬನೇ ದೇವರ ಬಗ್ಗೆ ಹೇಳುವಾಗ ಹಿಂದೂಗಳು ಇಷ್ಟೊಂದು ದೇವರುಗಳನ್ನು ಪೂಜಿಸುವುದಾದರೂ ಹೇಗೆ? ಈ ಪ್ರಶ್ನೆ ದೇವರ ಕಲ್ಪನೆಯನ್ನೇ ಧಿಕ್ಕರಿಸುತ್ತದೆ. ದೇವರು ನಿರಾಕಾರ, ಆತನನ್ನ ಯಾವ ರೂಪದಲ್ಲೂ ಹಿಡಿದಿಡಲು ಸಾಧ್ಯವಿಲ್ಲ. ನಾವು ಹೇಗೆ ಕಲ್ಪಿಸಿಕೊಳ್ಳುತ್ತೇವೋ ಆ ಆಕಾರದಲ್ಲಿ ಆತನಿರುತ್ತಾನೆ ಎಂದು ನಮ್ಮ ಶ್ರುತಿ ಸ್ಮೃತಿ ಪುರಾಣಗಳು ಹೇಳುತ್ತವೆ. ಆದರೂ ನಾವು ಪ್ರತಿಯೊಬ್ಬ ದೇವರಿಗೂ ಒಂದೊಂದು ರೂಪ ನೀಡಿದ್ದೇವೆ. ಆ ರೂಪದಲ್ಲೇ ದೇವರ ಮೂರ್ತಿಗಳನ್ನು ಕೆತ್ತುತ್ತೇವೆ, ಅದನ್ನೇ ಪೂಜಿಸುತ್ತೇವೆ. ದೇವರ ಚಿತ್ರಗಳನ್ನು ನಿರ್ದಿಷ್ಟ ರೂಪದಲ್ಲೇ ರಚಿಸುತ್ತೇವೆ. ನಿರಾಕಾರನಾದ ದೇವರಿಗೆ ರೂಪ ಹೇಗೆ ಬಂತು? ಇದಕ್ಕಿರುವುದು ಮನಃಶಾಸ್ತ್ರೀಯ ಕಾರಣ. ನಾವು ಕಣ್ಣಿನಿಂದ ಏನನ್ನ ನೋಡುತ್ತೇವೆಯೋ ಅದು ನಮ್ಮ ಯೋಚನೆಗಳನ್ನು ಪ್ರಭಾವಿಸುತ್ತದೆ. ನಾವು ನೋಡುವ ವಸ್ತುವಿಗೆ ಅನುಗುಣವಾಗಿ ನಮ್ಮ ಯೋಚನೆಗಳು ಬದಲಾಗುತ್ತವೆ. ಉದಾಹರಣೆಗೆ, ಮೋಡ ಎಂದು ಹೇಳಿದ ಮಾತ್ರಕ್ಕೆ ನಮಗೆ ಮೋಡದ ಕಲ್ಪನೆ ಬರುವುದಿಲ್ಲ. ಮೋಡವನ್ನು ಸಾಕ್ಷಾತ್ ನೋಡಿದರೆ ಅದರ ಬಗ್ಗೆ ಸ್ಪಷ್ಟ ಚಿತ್ರಣ ಮೂಡುತ್ತದೆ. ಅದೇ ರೀತಿ ದೇವರು ಯಾರು ಎಂಬುದನ್ನು ಎಷ್ಟೇ ವಿವರಿಸಿದರೂ ಆತನನ್ನು ಮನಸ್ಸಿನಲ್ಲಿ ಕಲ್ಪಿಸಿಕೊಂಡು ಆರಾಧಿಸುವುದಕ್ಕೆ ಒಂದು ರೂಪ ಇದ್ದರೆ ಒಳ್ಳೆಯದು ಎಂಬ ಕಾರಣಕ್ಕೆ ದೇವರಿಗೆ ವಿವಿಧ ರೂಪಗಳನ್ನು ನೀಡಲಾಗಿದೆ.
ನಾವು ಯಾವುದೇ ವ್ಯಕ್ತಿಗೆ ಹತ್ತಿರವಾಗಲು ಬಯಸಿದರೆ ಮೊದಲು ಆತನ ಹೆಸರನ್ನು ತಿಳಿದುಕೊಳ್ಳಲು ಪ್ರಯತ್ನಿಸುತ್ತೇವೆ. ಅವರ ಹೆಸರು ನಮಗೆ ತಿಳಿದಿಲ್ಲವೆಂದಾದರೆ ಅವರ ಪ್ರಬಲ ಗುಣ ಆಧರಿಸಿ ನಾವೇ ಆತನಿಗೆ ಒಂದು ಹೆಸರು ಕೊಡಬಹುದು. ಇದೇ ತತ್ವ ದೇವರಿಗೂ ಅನ್ವಯಿಸುತ್ತದೆ. ಆದರೆ ದೇವರ ಲಕ್ಷಣ, ಗುಣ, ಕಾರ್ಯಗಳು ಅನಂತವಾಗಿರುವುದರಿಂದ ಆತನಿಗಿರುವ ಹೆಸರುಗಳು ಅದೇ ಅನಂತತೆಯನ್ನು ಹೊಂದಿವೆ. ಉದಾಹರಣೆಗೆ, ನಾವು ಕಷ್ಟದಲ್ಲಿ ಸಿಲುಕಿದಾಗ ದೇವರ ಹೆಸರನ್ನು ದಾತ, ದಯಾಳು, ಕರುಣಾಮಯಿ ಎಂದು ಕರೆಯುತ್ತೇವೆ. ಏಕೆಂದರೆ ಇವೇ ಆತನ ಗುಣಗಳು. ಕೆಲವರು ತಮಗೆ ಇಷ್ಟವಾಗುವ ಹೆಸರಿನಿಂದ ದೇವರನ್ನ ಕರೆಯುವುದು ಉಂಟು. ಆದರೆ ಆತನನ್ನು ವಿವಿಧ ಹೆಸರುಗಳಿಂದ ಕರೆದ ಮಾತ್ರಕ್ಕೆ ಆತನಿಗೆ ಹಲವು ಆಕಾರಗಳಿವೆ ಎಂದಾಗಲಿ, ಇಲ್ಲವೇ ಹಲವು ದೇವರುಗಳಿವೆ ಎಂದಾಗಲಿ ಅರ್ಥವಲ್ಲ. ಜೊತೆಗೆ ಆತ ಆನಂದದಾಯಕ ಮತ್ತು ಎಲ್ಲರ ಪೋಷಕನಾಗಿರುವುದರಿಂದ ಶಿವ ಎಂದು ಕರೆಯುತ್ತೇವೆ. ಇಡೀ ಬ್ರಹ್ಮಾಂಡದ ಸೃಷ್ಟಿಕರ್ತನಾಗಿ ಆತ ಬ್ರಹ್ಮ ಎಂದು ಕರೆಸಿಕೊಳ್ಳುತ್ತಾನೆ. ಅಣು ಅಣುವಿನಲ್ಲೂ ವ್ಯಾಪಿಸಿಕೊಂಡಿರುವವನಾಗಿ ಆತ ವಿಷ್ಣುವಾಗಿದ್ದಾನೆ. ಸಕಲ ಜೀವರಾಶಿಗಳ ರಕ್ಷಕ ಮತ್ತು ಅಸೀಮ ಶಕ್ತಿಯುಳ್ಳವನಾಗಿ ಇಂದ್ರ ಎಂದು ಕರೆಸಿಕೊಳ್ಳುತ್ತಾನೆ. ಆತ ಪ್ರಕಾಶಮಯವಾದ್ದರಿಂದ ಆತನನ್ನು ಅಗ್ನಿ ಎನ್ನುತ್ತಾರೆ. ಇಡೀ ವಿಶ್ವವನ್ನು ಬೆಳಗುವವನಾಗಿದ್ದರಿಂದ ವಿರಾಟ್ ಎಂದು ಕರೆಯಲಾಗುತ್ತದೆ. ಹೀಗೆ ದೇವರಿಗೆ ಹತ್ತು ಹಲವು ಹೆಸರುಗಳಿವೆ. ಒಂದೊಂದು ಕೂಡ ಆತನ ಗುಣವನ್ನೇ ಸಾರುತ್ತದೆ. ತಾಯಿಯನ್ನ ಕಲ್ಪಿಸಿಕೊಂಡು ನಿನ್ನ ಕಷ್ಟ ಸುಖಗಳನ್ನು ಹೇಳಿಕೋ ಎಂದರೆ ಬಹಳ ಕಷ್ಟ. ಕೊನೆ ಪಕ್ಷ ಒಂದು ಗುಂಡು ಕಲ್ಲನ್ನಾದರೂ ಇಟ್ಟು ಅದುವೇ ದೇವರೆಂದು ಹೇಳಿದರೂ ಸಾಕು, ಮನುಷ್ಯ ಒಪ್ಪುತ್ತಾನೆ. ಹಾಗಾಗಿ ದೇವರ ಸಂಕೇತ ಅಗತ್ಯ. ಕ್ರೈಸ್ತ ಧರ್ಮದಲ್ಲಿಯೂ ಶಿಲುಬೆ ಸಂಕೇತ ಬಳಕೆಯಲ್ಲಿದೆ. ಮುಸ್ಲಿಮರು ಚಂದ್ರ ಮತ್ತು ನಕ್ಷತ್ರವನ್ನು ಬಳಸೋದುಂಟು. ಯಹೂದಿಗಳು ಅಗ್ನಿಯನ್ನೇ ದೇವರು ಎನ್ನುವರು. ಪುರಾಣಗಳಲ್ಲಿ ಶಿಲ್ಪಶಾಸ್ತ್ರವು ಪ್ರವರ್ಧಮಾನಕ್ಕೆ ಬಂದು ಸುಂದರವಾದ ದೇವಾನುದೇವತೆಗಳ ಮೂರ್ತಿಗಳನ್ನು ರೂಪಿಸಿದರು. ಇದರಿಂದ ಆರಾಧನೆ ಸುಲಭವಾಯಿತು. ಏಕಾಗ್ರತೆಯನ್ನು ಕಳೆದುಕೊಳ್ಳಲು, ಆಧ್ಯಾತ್ಮಿಕ ಶಕ್ತಿಯನ್ನು ಗಳಿಸಿಕೊಳ್ಳುವುದಕ್ಕೆ ಇದೊಂದು ಮಾರ್ಗ. ದೇವಸ್ಥಾನದಲ್ಲಿ ಅಥವಾ ಮನೆಯಲ್ಲಿರುವ ದೇವರ ಪೀಠದಲ್ಲಿ ಒಂದು ದೇವರ ಮೂರ್ತಿ ಇದ್ದರೆ ಅದರಲ್ಲಿ ನಮ್ಮ ಭಕ್ತಿಯನ್ನು ಸ್ಥಾಪಿಸಲು ಸಾಧ್ಯವಾಗುತ್ತದೆ. ಆದರೆ ಆಧ್ಯಾತ್ಮದ ಆಳಕ್ಕಿಳಿಯುವವರು ಆರಂಭದಲ್ಲಿಯೇ ಮೂರ್ತಿ ಪೂಜೆಯನ್ನು ತ್ಯಜಿಸುತ್ತಾರೆ. ಕೇಳಿದ್ರಲ್ಲ ಸ್ನೇಹಿತರೆ, ಇದಿಷ್ಟು ಆಕಾರವಿಲ್ಲದ ದೇವರಿಗೆ ಮೂರ್ತಿ ಪೂಜೆ ಏಕೆ ಎಂಬ ಪ್ರಶ್ನೆಗೆ ಉತ್ತರ. ಇವತ್ತಿನ ಈ ಮಾಹಿತಿ ತಮ್ಮೆಲ್ಲರಿಗೂ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ, once again thank you guys, take care, bye.